ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ನೋಡಿ ಹಸಿ ಟೊಮೆಟೊ ತೊಗೊಂಬಂದಿದ್ದೀನಿ, ಕಾಯಿ ಟೊಮೆಟೊ. ಕಾಯಾಗಿರೋ ಟೊಮೆಟೊಲ್ಲಿ ಯಾವಾಗಲೂ ಚಟ್ನಿ ಮಾಡ್ತಾ ಇರ್ತೀವಿ. ಇವತ್ತು ಇದರಲ್ಲಿ ಕೂಟ್ ಮಾಡೋಣ, ಕಾಯಿ ಟೊಮೆಟೊ ಕೂಟು. ಇದು ಡೈಜೆಷನ್ಗೆ ತುಂಬ ಒಳ್ಳೆಯದು, ಜೀರ್ಣಶಕ್ತಿಗೆ ಹೆಚ್ಚಿರುತ್ತೆ ಕಾಯಿ ಟೊಮೆಟೊದಲ್ಲಿ, ಗ್ಯಾಸ್ಟ್ರಿಕ್ಕಿಗೂ ಒಳ್ಳೆಯದು. ಯಾವಾಗಲೂ ಚಟ್ನಿನೇ ಮಾಡೋದ್ರಿಂದ ಸ್ವಲ್ಪ ಡಿಫ್ರೆಂಟಾಗಿ ಇವತ್ತು ಕೂಟು, ಬೇಳೆನೂ ಹಾಕಿ ಮಾಡುವಂಥ ಕೂಟು. ಈಗ ಇದಕ್ಕೆ ಒಂದು ಮಸಾಲೆ ರುಬ್ಕೊಳ್ಬೇಕು. ಈ ತುಂಬ ಮಸಾಲೆ ಎಲ್ಲ ಏನಿಲ್ಲ ಇದಕ್ಕೆ. ನೋಡಿ, ತೆಂಗಿನಕಾಯಿ 1 ಕಪ್ಪು, ಹಸಿಮೆಣಸಿನ್ಕಾಯಿ, ಇದು ಖಾರ ಇಲ್ಲ ಅದಕ್ಕೆ ನಾನು ಇಷ್ಟೊಂದು ತೊಗೊಂಡಿದ್ದೀನಿ. ನೀವು ಖಾರ ನೋಡ್ಕೊಂಡು ತೊಗೊಳ್ಳಿ. ಇದು ನಮ್ಮ ಗಿಡದ ಕಾಯಿ, ಖಾರ ಇಲ್ಲ ಅದು. ಇದು ಜೀರಿಗೆ 2 ಸ್ಪೂನ್ ಜೀರಿಗೆ. ಈ ಮೂರನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಸ್ವಲ್ಪ ನೀರು ಹಾಕಿ, ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಜೀರಿಗೆ ನೀರು ಹಾಕಿ ರುಬ್ಕೊಂಡು ಬರ್ತೀನಿ. ನೋಡಿ, ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ತುಪ್ಪ 3 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಇದು ತುಪ್ಪದಲ್ಲೇ ಮಾಡಬೇಕು, ಚೆನ್ನಾಗಿರುತ್ತೆ ಈ ಕೂಟು. ತುಪ್ಪ ಹಾಕಿದ್ದೀನಿ. ತುಪ್ಪ ಕಾಯ್ತಿದ್ದಾಗೆ ಒಂಚೂರು ಸಾಸಿವೆ, ಸಾಸಿವೆ ಪಟ್ಪಟ ಅಂದು ಅದಕ್ಕೆ ಒಂದೆರಡು ಒಣಮೆಣಸಿನ್ಕಾಯಿಯನ್ನು ಕಟ್ ಮಾಡಿ ಹಾಕಬೇಕು. ನಾನಿಲ್ಲಿ 3 ಒಣಮೆಣಸಿನ್ಕಾಯಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವು ಒಂದೆಸಲು ಕರಿಬೇವನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಬೆಳ್ಳುಳ್ಳಿ ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ, ನಿಮ್ಗೆ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು. ದಪ್ಪ ಬೆಳ್ಳುಳ್ಳಿ ಆದರೆ ಕಟ್ ಮಾಡಿ ಹಾಕಿ. ಇದು ನಾನು ಸಣ್ಣ ಬೆಳ್ಳುಳ್ಳಿ ಹಾಕ್ತಾ ಇರೋದು, ಇದು ನಾಟಿ ಬೆಳ್ಳುಳ್ಳಿ. ಇದು ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ, ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ದಪ್ಪ ಹಾಕಿರೋದಾದರೆ ಕಟ್ ಮಾಡಿ ಹಾಕಿ, ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಹಾಕಿ. ಇದೊಂಚೂರು ಆಗಲಿ. ನೋಡಿ, ಈಗ ಬೆಳ್ಳುಳ್ಳಿ ಎಲ್ಲ ಕಲರ್ ಬಂದಿದೆ ಸ್ವಲ್ಪ. ಈಗ 2 ಈರುಳ್ಳಿಯನ್ನು ಹೆಚ್ಕೊಂಡಿದ್ದೀನಿ ಸಣ್ಣಕ್ಕೆ. 2 ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿರೋದು ಹಾಕಬೇಕು. ಇದು ಸ್ವಲ್ಪ ಕಲರ್ ಬರಬೇಕು ಈರುಳ್ಳಿ, ಅಷ್ಟು ತನಕ ಹುರಿಬೇಕು. ನೋಡಿ, ಈಗ ಆಗಿದೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಘಮ ಘಮ ಬರ್ತದೆ. ಈರುಳ್ಳಿ ಬೆಳ್ಳುಳ್ಳಿ ಬೇಡ ಅನ್ನೋ ಸ್ಕಿಪ್ ಮಾಡ್ಬೋದು. ತುಪ್ಪದಲ್ಲಿ ಬೇರೆ ಹುರಿಯೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ, ಪರಿಮಳನೂ ಚೆನ್ನಾಗಿರುತ್ತೆ. ಇದು ನೋಡಿ ಟೊಮೆಟೊ, ಇದು ನಾನು 4ರಿಂದ 5 ಟೊಮೆಟೊ ಹಾಕ್ತಾಯಿದ್ದೀನಿ. ಸಣ್ಣಕ್ಕೆ ಹೆಚ್ಚಬೇಕು. ಈಗ ಇದೊಂದು 2ರಿಂದ 3 ನಿಮಿಷದವರೆಗೂ ಚೆನ್ನಾಗಿ ಬೇಯಬೇಕು. ಸರಿ ಸ್ಮ್ಯಾಶ್ ಆಗಬೇಕು ಟೊಮೆಟೊ, ಕಾಯಿ ಟೊಮೆಟೊ ಅಲ್ವಾ, ಸರಿ ಸ್ಮ್ಯಾಶ್ ಆಗಬೇಕು. ಅಷ್ಟು ತನಕ ಇದು ಬೇಯಿಸ್ತೀನಿ. ನೋಡಿ, ಈಗ ಅರ್ಧ ಭಾಗದಷ್ಟು ಬೆಂದಿದೆ. ಈ ಟೈಮಲ್ಲಿ ಒಂಚೂರು ಉಪ್ಪು ಹಾಕ್ಬಿಡೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೇನು ಬೇಕೋ ಅಷ್ಟು ಉಪ್ಪನ್ನು ಹಾಕಿಬಿಡೋಣ. ನೋಡಿ, ಈಗ ಉಪ್ಪು ಹಾಕಿದ್ದೀನಿ, ನೋಡಿ ಹಾಕ್ಕೊಳ್ಳೋಣ ಮತ್ತೆ ಬೇಕಾದರೆ. ಮತ್ತೊಂದು ಸ್ವಲ್ಪ ಅರಿಶಿಣ ಕಲಸಿ ಇನ್ನೊಂದು 2-3 ನಿಮಿಷ ಸರಿ ಸ್ಮ್ಯಾಶ್ ಆಗಬೇಕಿದು, ಅಷ್ಟು ಬೇಯಿಸ್ಬೇಕು. ನೋಡಿ, ಈಗ ಬೆಂದಿದೆ ಟೊಮೆಟೊ, ಕಾಯಿ ಟೊಮೆಟೊ ಬೆಂದಿದೆ. ಈಗ ಆಗಲೇ ರುಬ್ಕೊಂಡಿದ್ವಲ್ಲ ತೆಂಗಿನಕಾಯಿ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಅದ್ರ ಮಿಶ್ರಣವನ್ನು ಹಾಕಿಬಿಡೋಣ. ಈಗ ಇದಕ್ಕೀಗ ಜಾರಿಗೆ ಸ್ವಲ್ಪ ನೀರು ಹಾಕಿ, ಒಂದೂವರೆ ಲೋಟ ಅಷ್ಟು ನೀರು ಹಾಕಿ ಅದನ್ನು ಹಾಕಿಬಿಡೋಣ. ಇದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಒಂದು ಕುದಿ ಕುದಿಬೇಕು. ಕುದ್ಮೇಲೆ ಬೇಳೆ ಹಾಕಬೇಕು. ತೋರಿಸ್ತೀನಿ ಏನು ಬೇಳೆ ಹೇಗೆ ಹಾಕೋದು ಅಂತ. ಇದು ಸ್ವಲ್ಪ ಕುದೀಲಿ, ಇನ್ನೂ ಸ್ವಲ್ಪ ನೀರು ಹಾಕೋಣ. ನೋಡಿ, ತುಂಬ ಗಟ್ಟಿ ಅನಿಸ್ತು, ಸ್ವಲ್ಪ ನೀರು ಹಾಕೋಣ. ತುಂಬ ಕುದಿಬೇಕಂತಿಲ್ಲ, ಒಂದು ಕುದಿ ಬಂದರೆ ಸಾಕು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಹಾಗೆ ನೋಡ್ತಾ ನೋಡ್ತಾ ಒಂದು ಲೈಕ್ ಮಾಡಿ. ಇಂಗು ಹೀಗೆ ಹಾಕಬೇಕು. ಇಂಗು ಹೀಗೆ ಹಾಕಿ ಅದರ ಮೇಲೆ ಒಂಚೂರು ತುಪ್ಪ ಹಾಕಿ ಹೀಗೆ ಕಲಿಸ್ಬಿಟ್ಟು ಮುಚ್ಚಿಟ್ಬಿಡಬೇಕು. ಮುಚ್ಚಿಟ್ಟು ಒಂದು 10 ನಿಮಿಷ ಆದಮೇಲೆ ಯೂಸ್ ಮಾಡಬೇಕು. ಒಂದು 10 ನಿಮಿಷ ಹೀಗೆ ಬಿಟ್ಬಿಟ್ಟು ಮತ್ತೆ ಯೂಸ್ ಮಾಡಬೇಕು. ನೋಡ್ತಾ ನೋಡ್ತಾ ಲೈಕ್ ಮಾಡಿ. ನೋಡಿ, 10 ನಿಮಿಷ ಆದಮೇಲೆ ಬೌಲಿಗೆ ತೊಗೊಂಡಿದ್ದೀನಿ. ಕಾಯಿ tomato kootu ರೆಡಿಯಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.